ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗುತ್ತೆ. ಯಾಕೆ ಅಂದರೆ ನಾನು ನಿಮಗೆಲ್ಲ ಹೇಳ್ತಿದ್ದೆಲ್ಲ ಪಿಗ್ಮೆಂಟೇಷನ್ನು ಮತ್ತು ಪಿಂಪಲ್ಸ್ ಸ್ಕಾರ್ಸ್ಗೆ, ಬ್ಲೆಮಿಷಸ್ಗೆ, ಮತ್ತು ಬಟರ್ಫ್ಲೈ ಪಿಗ್ಮೆಂಟೇಷನ್ಗೆ, ಸ್ಪಾಟ್ ಪಿಗ್ಮೆಂಟೇಷನ್ಗೆ, ಫುಲ್ ಫೇಸ್ ಪಿಗ್ಮೆಂಟೇಷನ್ಗೆ ರಾಮಬಾಣ ನಮ್ಮ ನಲಪ ಮರಾಡಿ ಕೇರಳಾಟಿ ತೈಲಂ, ಆಯಿತಾ? ಇದು ನೀಟಾಗಿ ಡಿಸ್ಕ್ರಿಪ್ಷನಲ್ಲಿ ಬರೆದು ಬಿಡ್ತೀನಿ, ನೋಡ್ಕೊಳ್ಳಿ. ಮತ್ತು ತಮ್ನೈಲಲ್ಲೂ ಬರಿತೀನಿ. ಹೇಮಾ, ಇದು ಯಾವಾಗ ಅಪ್ಲೈ ಮಾಡಬೇಕು? ಕ್ವಶನ್ ನಂಬರ್ 1. ಯಾವ ಟೈಮಲ್ಲಿ ಎಷ್ಟೊತ್ತು ಮುಖದ ಮೇಲೆ ಮಸಾಜ್ ಮಾಡಬೇಕು? ಕ್ವಶನ್ ನಂಬರ್ 3, ಎಷ್ಟೊತ್ತಿರಬೇಕು? ಆಮೇಲೆ ಏನಾದ್ರು ಪ್ಯಾಕ್ ಹಾಕಬೇಕಾ? ಯಾವ ರೀತಿ ವೈಪ್ ಮಾಡಬೇಕು? ಇದೆಲ್ಲ ಪ್ರಶ್ನೆಗಳು ಬರುತ್ತೆ. ನಂದು ಇವತ್ತು ಥರ್ಡ್ ಡೇ ಇದನ್ನು ಯೂಸ್ ಮಾಡ್ತಿರೋದು. ನೀವೇ ನೋಡ್ಬೋದು ಸ್ಕಿನ್ ಟೋನ್ ಚೇಂಜ್ ಆಗಿರೋದು ಅಂತ, ಆಯಿತಾ? ನಂಬರ್ 1. ಆಮೇಲೆ ಇದು ಚಾಲೆಂಜ್ ಮಾಡಿ ಹೇಳ್ತೀನಿ, ಸುಮಾರು ಜನ ರಿವ್ಯೂಸ್ ಕೊಡ್ತಿರೋದು ನೋಡಿದ್ರೆ ಇದು ಆನ್ಲೈನಲ್ಲಿ 350 ಅಂತ ಯಾರೋ ಕಮೆಂಟ್ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ನಮ್ಮ ಶಾಪಲ್ಲಿ 165. ನಾನು ನಾಳೆ, ಇವತ್ತು ಸಂಡೇ ಕ್ಲೋಸ್ ಅಲ್ವಾ, ನಾಳೆ ಮಂಡೇ, ನಾಳೆ ಮಾತಾಡ್ತೀನಿ ಅವ್ರ ಹತ್ರ ಹೋಗಿ. ಓಕೆ, ನಾನು ಮಾತಾಡ್ತೀನಿ, ಏನಾದ್ರು ಕನ್ಸೆಷನ್ ಕೊಡ್ತಾರಾ ಅಂತ ಒಂದು ವಿಷಯ. ಬಟ್ ಕಣ್ಣು ಮುಚ್ಕೊಂಡು ಇದನ್ನು ತಗೊಳ್ಳಿ. ಫುಲ್ ಫೇಸ್ ಪಿಗ್ಮೆಂಟೇಷನ್ ಇದೆಯಾ, ಕಣ್ಣು ಮುಚ್ಕೊಂಡು ಇದನ್ನು ತಗೊಳ್ಳಿ. ಯಾಕಂದರೆ ಎಲ್ಲರೂ ಅದೇ ಹೇಳ್ತಿರೋದು ರಿವ್ಯೂಸು. ಪಿಗ್ಮೆಂಟೇಷನು, ಸ್ಕಿನ್ ವೈಟ್ನಿಂಗ್ಗೆ ಇದು ಕೆಲಸ ಮಾಡೋದು. ಆ್ಯಕ್ನಿ ಮಾರ್ಕ್ಸ್ಗೂ ಹಾಕೊಳ್ಳಿ, ಏನೂ ತೊಂದರೆ ಆಗಲ್ಲ. ಸ್ಕಿನ್ ಬ್ರೈಟ್ನಿಂಗ್ ಬೇಕು, ನಾವು ಎಷ್ಟೋ ಕಪ್ಪಿಗಿದ್ದೀವಿ ಹೇಮ, ಏನು ಮಾಡಿದ್ರು ಬೆಳ್ಳಕ್ಕಾಗ್ತಿಲ್ಲ, ಫೈನ್. ಫುಲ್ ಮುಖ ಪಿಗ್ಮೆಂಟೇಷನ್ ಇದೆ, ಫುಲ್ ಫೇಸ್ ಟ್ಯಾನ್ ಇದೆ, ಯಾವುದೇ ರೀತಿಯಾಗಿ ಸ್ಕಿನ್ ಪ್ರಾಬ್ಲಮ್ ನಿಮ್ಮ ಮುಖದ ಮೇಲಿದ್ರೆ, ಎಕ್ಸೆಪ್ಟ್ ನನಗೆ ಪಸ್ ಫಾರ್ಮೇಷನ್ ಫ್ರೆಂಡ್ಸ್. ಇಲ್ಲಿ ನೋಡಿ, ಇವಾಗ ಪಿಂಪಲ್ಸ್ ಇರುತ್ತೆ ನೋಡಿ ಮುಖದ ಮೇಲೆ, ವೈಟ್ ವೈಟ್ ಪಸ್ ಆಗಿರುತ್ತೆ, ದಯವಿಟ್ಟು ಅವ್ರು ಯೂಸ್ ಮಾಡಿಬಿಡಿ, ಅದು ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ. ನಾನು ಹೇಳ್ದೆ ಟೀ ಟ್ರೀ ಆಯಿಲ್ದು ರೆಮಿಡಿ ಮಾಡಿ ಕಮ್ಮಿ ಆದಮೇಲೆ ಇದನ್ನೇ ಯೂಸ್ ಮಾಡೋಣ, ಓಕೆನಾ? ಫೈನ್. ಇವಾಗ ಮತ್ತೆ ಹೇಳ್ತಿದ್ದೀನಿ, ಪಿಗ್ಮೆಂಟೇಷನ್ನೇ ಹಲವಾರು ರೀತಿ. ಸ್ಪಾಟ್ ಪಿಗ್ಮೆಂಟೇಷನ್, ಬಟರ್ಫ್ಲೈ ಪಿಗ್ಮೆಂಟೇಷನ್, ಬರೀ ಮೂಗ್ ಮೇಲೆ, ಬರೀ ಹಣೆ ಮೇಲೆ, ಬರೀ ಮುಖ ಚಿನ್ ಮೇಲೆ, ನನ್ನಂಗೆ ಸ್ಪಾಟ್ ಪಿಗ್ಮೆಂಟೇಷನ್ 1 2 3 ಡಾಟ್, ಫೈನ್. ಅವರು ತುಂಬ ಕಪ್ಪಗಿದ್ದೀವಿ ಹೇಮಾ, ಫೈನ್, ನೀವು ಹಾಕೊಳ್ಬೋದು. ಹೇಮಾ ತುಂಬ ಪಿಂಪಲ್ಸ್ ಬಂದು ವರ್ಷಾನುಗಟ್ಲೆಯಿಂದ ಪಿಂಪಲ್ಸ್ ಇದೆ, ಈಗ ಮಾರ್ಕ್ ಉಳ್ಕೊಂಬಿಟ್ಟಿದೆ, ಫೈನ್, ನೀವು ಯೂಸ್ ಮಾಡ್ಬೋದು. ಹೇಮಾ ಆ್ಯಕ್ನಿ ಸ್ಕಾರ್ಸ್ ಇದೆ, ನೀವು ಯೂಸ್ ಮಾಡ್ಬೋದು. ಅನ್ಇವನ್ ಸ್ಕಿನ್ ಟೋನ್ ಇದೆ, ಈ ಕಡೆ ಬೆಳ್ಳಿ ಕತ್ತು ಬೆಳ್ಳಕ್ಕಿರುತ್ತೆ, ಮುಖ ಕಪ್ಪಗಿರುತ್ತೆ, ನೀವು ಯೂಸ್ ಮಾಡ್ಬೋದು. ಮತ್ತು ಸನ್ ಟ್ಯಾನು, ಫುಲ್ಲು ಬಿಸಿಲಲ್ಲಿ ಓಡಾಡಿ ಓಡಾಡಿ ಕಪ್ಪಗಾಗೋಗಿದೆ, ಕೈ ಮುಖಕ್ಕೆ ಎರಡಕ್ಕೂ ಹಾಕೊಳ್ಬೋದು, ಫೈನ್. ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. 90% ಪ್ಯಾಚ್ ಟೆಸ್ಟ್ ಯಾರಿಗೂ ಫೇಲ್ ಆಗಲ್ಲ, ಎಲ್ಲರಿಗೂ ಆಗ್ಬರುತ್ತೆ ಇದು. ಆಯುರ್ವೇದಿಕ್ ಹರ್ಬ್ಸು ಯೂಶ್ವಲಿ ಇದು ಮುಲತ್ತಿದೇನೋ ನನಗೆ ಆಶ್ಚರ್ಯ ಆಯಿತು, ಒಬ್ಬರೋ ಇಬ್ಬರು ನನಗೆ ಆಗಲ್ಲ ಅಂತ ಹೇಳಿದ್ರು, ಅದು ನನಗೆ ಆಶ್ಚರ್ಯ ಆಯಿತು. ಬಟ್ ಇದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಇದಾಗಿ ಬಂತು ಅಂದರೆ ಪಿಗ್ಮೆಂಟೇಷನ್ ಅವರೆಲ್ಲ ಇನ್ಮೇಲೆ ಪಿಗ್ಮೆಂಟೇಷನ್ನ ಮರ್ತೋಗ್ಬಿಡ್ಬೇಕು ನೀವು. ನಿಮಗೆ ಕೇವಲ 2 ತಿಂಗಳು ಅಂತ ನಾನು ಟೈಮ್ ತೊಗೊಂಡಿದ್ದೀನಿ, ಬಟ್ 21 ದಿನದಿಂದನೇ ಇದ್ರದ್ದು ಏನಂತೀವಿ ರಿಸಲ್ಟ್ಸ್ ಕಾಣುತ್ತೆ. ನಾನು 21 ದಿನ ಅಂತ ನಿಮ್ಮ ತಲೆಯಲ್ಲಿ ಇಟ್ಕೊಂಬಿಡಿ, ನಾನು ಹೇಳ್ತಿರೋದು ನಿಮಗೆ. ಬಟ್ 2 ಮಂತ್ಸ್ ಟೈಮ್ ಡಾಕ್ಟರ್ ಹೇಳಿದ್ದಾರೆ, ಫೈನ್. ಇದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಇವತ್ತೇ ಮಾಡ್ಕೊಳ್ಳಿ. ನಾಳೆ ತೊಗೊಳ್ತೀರಲ್ಲ, ನಿಮ್ಗೆ ನಾಳೆಗೆ ಬರ್ಬೋದು, ಟ್ಯೂಸ್ಡೇ ಬರ್ಬೋದು. ಟ್ಯೂಸ್ಡೇ ಒಂಚೂರು ನೋಡಿ ಇಲ್ಲಿ ಹಾಕಿ ಬಿಟ್ಬಿಡಿ. ವೆಡ್ನೆಸ್ಡೇ ಅದನ್ನು ವೈಪ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಬಿಡಿ. ವೆಡ್ನೆಸ್ಡೇ ಅದನ್ನು ನೋಡಿ, ಏನೂ ಆಗಿಲ್ಲ ಅಂದರೆ ಸ್ಟಾರ್ಟ್ ಮಾಡಿ. ಅದು ಯಾವಾಗ ಹಾಕಬೇಕು ಹೇಳ್ಕೊಡ್ತೀನಿ. ಸಾಯಂಕಾಲ ಅಥವಾ ರಾತ್ರಿ, ಎರಡೇ ಟೈಮ್. ಸಾಯಂಕಾಲ, ರಾತ್ರಿ. ಬೆಳಗ್ಗೆ, ಮಧ್ಯಾಹ್ನ ಪ್ಲೀಸ್ ಇದನ್ನು ಯೂಸ್ ಮಾಡಬೇಡಿ. ಕರೆಕ್ಟಾಗಿ ಹೇಳ್ತಿದ್ದೀನಿ, ಪ್ಲೀಸ್ ನೋಡಿ, ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಬೇಡಿ. ಮತ್ತೆ ಮತ್ತೆ ಅದೇ ಪ್ರಶ್ನೆ ಬರುತ್ತೆ. ಬೆಳಗ್ಗೆ ಮಧ್ಯಾಹ್ನ ಇದನ್ನು ಯೂಸ್ ಮಾಡಬಾರ್ದು. Morning and afternoon please don't use this oil. ಯಾಕೆ ಇಂಗ್ಲೀಷಲ್ಲಿ ಹೇಳ್ತಿದ್ದೀನಿ? ಯಾರೋ ಒಬ್ಬರು ಕನ್ನಡ ಬರಲ್ವಂತೆ, ಅವರು ಕಮೆಂಟ್ ಹಾಕಿದ್ದಾರೆ. ಮ್ಯಾಮ್, ಅವ್ರ ಹೆಸರು ಏನೋ ಗೊತ್ತಿಲ್ಲ ಮ್ಯಾಮ್, ಫರೂಕ್ ಮ್ಯಾಮು ಏನೋ ಅವ್ರ ಹೆಸರು. ಸಾರಿ ಮ್ಯಾಮ್, ನಿಮ್ಮ ಹೆಸರು ಮರ್ತೋದೆ. Ma'am, please don't use this oil in the morning and in afternoon. Please do use this morning in evening and night. Evening better ನೈಟ್ಗಿನ, ಓಕೆನಾ? ಇದು ಹೆಂಗೆ ಅಪ್ಲೈ ಮಾಡೋದು, ಹೆಂಗೆ ತೆಗಿಬೇಕು ಎಲ್ಲ ನಾನು ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ಬನ್ನಿ ಇವತ್ತಿನ ವೀಡಿಯೋಗೆ. ಇನ್ನು ನೋಡಿ, ಬಾಟಲ್ನ ಓಪನ್ ಮಾಡ್ತಿದ್ದೀನಿ. 165 ಇದೆ ಇದು. ಕೇವಲ ಒಂದೇ ತೊಟ್ಟು ಹಾಕ್ಕೊಳ್ಬೇಕು. ಈ ಎಸೆನ್ಷಿಯಲ್ ಆಯಿಲ್ ಎಲ್ಲ ಒಂದೇ ಒಂದು ತೊಟ್ಟು ನೋಡಿ, ಅಷ್ಟೇ. ಜಾಸ್ತಿ ಹಾಕೋಕೆ ಹೋಗ್ಬೇಡಿ. ಪಿಗ್ಮೆಂಟೇಷನ್ ಇದೆ, ಅದ್ರ ಮೇಲೂ ಹಾಕ್ಕೊಳ್ಳಿ. ಇದು ಒಂದು 5 ನಿಮಿಷ ಮಸಾಜ್ ಮಾಡಿ, 20 ನಿಮಿಷ, 20 ಮಿನಿಟ್ಸ್ ಇದು ಮುಖದ ಮೇಲೆ ಸ್ಟೇ ಆಗಬೇಕು. Please massage for 5 minutes, leave it on your skin for 20 minutes. Farooq ma'am ಹೇಳ್ತಾ ಇದ್ದೀನಿ, ಇಂಗ್ಲೀಷ್ ಅವ್ರು ಕನ್ನಡ ಬರಲ್ವಂತೆ, ಪ್ಲೀಸ್ ಟಾಕ್ ಇನ್ ಇಂಗ್ಲೀಷ್ ಅಂತ ಹೇಳಿದ್ರು. ಯಾರೋ ಬೇಜಾರು ಮಾಡ್ಕೊಂಬೇಡಿ ಇಂಗ್ಲೀಷಲ್ಲಿ ಮಾತಾಡ್ತಿದ್ದೀನಿ ಅಂತ. ಪಾಪ ಅವ್ರಿಗೆ ಕನ್ನಡ ಬರಲ್ಲ ಅಂತ ಹೇಳ್ತಾಯಿದ್ರು. ಜಸ್ಟ್ ಎಲ್ಲ ಕಡೆ ಹಿಂಗೆ ಅಪ್ಲೈ ಮಾಡಿ. ಹೇಮಾ, ಕತ್ಗೆ ಹಾಕೊಬೋದಾ? ಹೌದು, ಕತ್ಗೆ ಹಾಕೊಬೋದು, ಏನೂ ತೊಂದರೆ ಇಲ್ಲ. ನೋಡಿ, ನಾನೊಂದು 10 ನಿಮಿಷ ಬಿಡ್ತೀನಿ. ಫಸ್ಟ್ ಡೇ ಒಂದು 10 ನಿಮಿಷ ಬಿಡೋಣ ಸಾಕು. ಫಸ್ಟ್ ಡೇನೇ ಹಾಕ್ಕೊಂಡು ಉಜ್ಜಬೇಡಿ. ನೋಡಿ, ಕಮ್ಮಿ ತಗೊಳ್ಳಿ, ಕಮ್ಮಿ ಅಂದರೆ ಕಮ್ಮಿ, ಒಂದು ಡ್ರಾಪ್ ಸಾಕು. ಚೆನ್ನಾಗಿ ಹಾಕ್ಕೊಂಡು ನೋಡಿ, ಈ ಥರ ಒಂದು ಒಳ್ಳೆ ಸ್ಟ್ರೋಕು. ಎಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಲೈಟಾಗಿ ಹಾಕ್ಕೊಳ್ಳಿ. ಫಸ್ಟ್ ಡೇನೇ ಹಾಕ್ಕೊಂಡು ಉಜ್ಜಬೇಡಿ, ಓಕೆನಾ? ಲೈಟಾಗಿ ಹಾಕ್ಕೊಂಡು ಒಂದು 10 ನಿಮಿಷ ಸ್ಕಿನ್ನಲ್ಲಿ ಸ್ಟೇ ಮಾಡಲಿ. ಫಸ್ಟ್ ಡೇ, ಫಸ್ಟ್ ವೀಕ್ ಏನು ಮಾಡಿ ಗೊತ್ತಾ, 10-15 ನಿಮಿಷ ಹಂಗೆ ಮಾಡ್ಕೊಳ್ಳಿ. ಫಸ್ಟ್ ವೀಕ್ ಆದಮೇಲೆ 20 ನಿಮಿಷ ಬಿಡಿ, ಓಕೆನಾ? ನಿಮ್ಗೆ 21 ದಿನದಲ್ಲೇ ಸ್ಕಿನ್ ಬ್ರೈಟ್ನಿಂಗ್, whitening, ಪಿಗ್ಮೆಂಟೇಷನ್ ಪ್ರತಿಯೊಂದಕ್ಕೂ ರಾಮಬಾಣ. Ma'am, please let the oil stay on the face for 10 minutes, massage for 2 to 3 minutes, leave it on your skin, then I will tell the procedure how to remove. ಇದಾದಮೇಲೆ ನಾನು ಪ್ರೊಸೀಜರ್ ಹೇಳ್ತೀನಿ ಯಾವ ರೀತಿ ತೆಗಿಬೇಕು ಅಂತ. ಕಾಟನ್ ತೊಗೊಂಡು ಉಜ್ಜೋದಲ್ಲ, ಇದನ್ನು ಒಂದು 10 ನಿಮಿಷ ಬಿಡೋಣ, ಓಕೆನಾ? ಸ್ಮೆಲ್ ಒಂಥರ ನಮ್ಗೆ ಗೊತ್ತಾಗ್ಬಿಡುತ್ತೆ, ಅದು ಕೇರಳ ಅವ್ರದ್ದು ಅಂತ ಕ್ಲೀನಾಗಿ ಗೊತ್ತಾಗುತ್ತೆ. ಸೊ ಅವ್ರು ಯಾರೋ ಹೇಳ್ತಾಯಿದ್ರು ಆನ್ಲೈನಲ್ಲಿದೆ 350 ಅಂತ. ನೋಡಿ, ಅವರು ಕಮೆಂಟ್ ಹಾಕಿದ್ದಾರೆ, ಆನ್ಲೈನಲ್ಲಿ ಸಿಗುತ್ತಾ ಅಂತ ಕೇಳಿದ್ರು. ನನಗೆ ಗೊತ್ತಿಲ್ಲ, ಮೋಸ್ಟ್ಲಿ ಸಿಗುತ್ತೆ. ಕೇರಳ ಅವ್ರದ್ದೆಲ್ಲ ಆಯುರ್ವೇದಿಕ್ ಅಲ್ವಾ, ಫೇಮಸ್ ಇರುತ್ತೆ. ಸೊ ಅವರು ಆನ್ಲೈನಲ್ಲಿ ಸರ್ಚ್ ಮಾಡಿದ್ರೆ 350 ಅಂತ ಹೇಳಿದ್ರಂತೆ. ಸೊ ನನಗೆ ಗೊತ್ತಿಲ್ಲ 350 ಅದು ಏನು ಅಂತ. ಸೊ ನಾಳೆ ಹೋಗಿ ಅವ್ರನ್ನ ಕೇಳ್ತೀನಿ, ನಾನು ಕಮ್ಮಿ ಮಾಡೋಕ್ಕಾಗತ್ತಾ ಅಂತ. ಓಕೆನಾ? ಒಂದು 10 ನಿಮಿಷ ಆದಮೇಲೆ ನಾನು ಹೇಳ್ತೀನಿ ನಿಮಗೆ ಯಾವ ರೀತಿ ಇದನ್ನು ರಿಮೂವ್ ಮಾಡಬೇಕು ಅಂತ.
10 ನಿಮಿಷ ಆಗಿದೆ. ಈ ಟಿಶ್ಯೂ ತೊಗೊಂಡಿದ್ದೀನಿ, ಕಾಟನು ಟಿಶ್ಯೂನು ಯಾವುದಾದ್ರು ತೊಗೊಳ್ಳಿ, ಯಾವುದು ಅವೈಲಬಲ್ ನಿಮ್ಮ ಹತ್ರ ಇದೆಯೋ ಸದ್ಯಕ್ಕೆ ತಗೊಳ್ಳಿ. ಆಮೇಲೆ ಡೈರೆಕ್ಟಾಗಿ ಮುಖ ತೊಳಿಬಾರ್ದು ಫ್ರೆಂಡ್ಸ್, ಡೈರೆಕ್ಟಾಗಿ ಮುಖ ತೊಳಿಬಾರ್ದು. ನೋಡಿ, ಈ ಥರ ಪ್ರೊಸೀಜರ್ ಫಾಲೋ ಮಾಡಬೇಕು. ತೆಗೆದ್ವಾ ನೋಡಿ, ಎಕ್ಸಸ್ ಅಂತೂ ಇರಲ್ಲ, ಯಾಕಂದರೆ ನಾವು ಕಮ್ಮಿ ಹಾಕಿದ್ದೀವಿ. ಈಗ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ, ಓಕೆನಾ? ನೋಡಿ, ಸೋಪ್ ಹಾಕೋಕ್ಕೆ ಹೋಗ್ಬೇಡಿ, ಯಾವುದು ಬೇಡ, ಜಸ್ಟ್ ಫೇಸ್ ವಾಶ್ ಮಾಡಿ ಬಿಟ್ಬೇಡ. ನೋಡಿ, 10 ನಿಮಿಷ ಇಟ್ಕೊಳ್ಳಿ, ಜಾಸ್ತಿ ಬೇಡ, ಓಕೆನಾ? ಸೊ ಇದು ಪ್ರೊಸೀಜರ್ ಎಲ್ಲ ಕ್ಲೀನಾಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಟ್ಟಿದ್ದೀನಿ. ಇನ್ನೇನಾದ್ರು ಡೌಟ್ ಇದ್ದರೆ ನನ್ನ ಕೇಳಿ. ಸಂಜೆ ಮತ್ತು ರಾತ್ರಿ ಹಾಕ್ಕೊಳ್ಬೇಕು, ಬೆಳಗ್ಗೆ ಮಧ್ಯಾಹ್ನ ಹಾಕೋಂಗಿಲ್ಲ, ಆಯಿತಾ? ಆಮೇಲೆ ರಾತ್ರಿ ಯಾಕೆ ಹಾಕ್ಕೊಳಕ್ಕೆ ಹೋಗ್ತೀರಾ, ಸಂಜೆ ಹಾಕ್ಕೊಳ್ಳಿ. ಒಂದು 5, 5:30 ಹಾಗೆ ಹಾಕ್ಕೊಂಡು ಒಂದು 4:30 5 ಗಂಟೆಗೆ ಶುರು ಮಾಡಿ. 4:30 ಅಥವಾ 5 ಗಂಟೆಗೆ ಶುರು ಮಾಡಿ. ಸಂಜೆನೂ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಅಕಸ್ಮಾತ್ ಈ ಎಣ್ಣೆ ಏನಾದ್ರು ಶೀತ ಆಗಿದ್ದರೆ, ಹೀಟ್ ಆಗಿದ್ದರೆ ನಮ್ಗೆ ಗೊತ್ತಿಲ್ಲ ಅಲ್ವಾ? ಸೊ ಬೆಟರ್ 10 ಮಿನಿಟ್ಸಲ್ಲಿ ನೋಡಿ, ಸ್ಕಿನ್ ಆಗಲೇ ಶೈನಿಂಗ್ ಸ್ಟಾರ್ಟ್ ಆಗೋಗಿದೆ. ಸೊ ನನಗಂತೂ ಆಲ್ಮೋಸ್ಟ್ 100% ಪಿಗ್ಮೆಂಟೇಷನ್ ಹೋಗಿದೆ ಫ್ರೆಂಡ್ಸ್. ಸೊ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡೋದು ಸ್ಕಿನ್ಗೆ ಬೋನಸ್ ಇದ್ದಂಗೆ. ಆಲ್ಮೋಸ್ಟ್ 6 ಗಂಟೆ ಒಳಗೆ ಮುಗಿಸ್ಕೊಂಬಿಡಿ, 5:30 ಒಳಗೆ ಮುಗಿಸ್ಕೊಂಬಿಡಿ, 5 to 5:30. Hema, ನಾವು ವರ್ಕ್ ಮಾಡ್ತಾಯಿದ್ದೀವಿ, ಏನು ಮಾಡೋದು ಅಂದರೆ ಅವಾಗ ಏನೂ ಮಾಡೋಕ್ಕಾಗಲ್ಲ. ಬಿಫೋರ್ ಸ್ಲೀಪು 1 ಅವರ್ ಮುಂಚೆ ಒಂದು 7, 7:30ಗೆ ಹಾಕ್ಕೊಂಡು 8 ಗಂಟೆಗೆ, 8 ಬೇಡ, 10 ನಿಮಿಷ, ಫಸ್ಟ್ ವೀಕ್ 10 ನಿಮಿಷ ಹಾಕ್ಕೊಳ್ಳಿ. ಆಮೇಲೆ ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಿ 15 minutes, 20 minutes last, half an ಅವರೆಲ್ಲ ಬೇಡ. ನೋಡಿ ಗ್ಲೋ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ. ಇದೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ವೀಡಿಯೋ ಅಂತ ಅಂದ್ಕೊಳ್ತೀನಿ. ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ಗೆ ಹುಡುಕಿ ಹುಡುಕಿ ಹುಡುಕಿ, ಮತ್ತು ಇದು ಪ್ರೊಸೀಜರ್ ಅಷ್ಟೇ, ನಾರ್ಮಲ್ ಪ್ರೊಸೀಜರ್ ಅಲ್ಲ. ನಾನು ಹೇಳ್ದಂಗೆ ಮಧ್ಯಾಹ್ನ ಬೆಳಗ್ಗೆ ಹಾಕೋಂಗಿಲ್ಲ, ಈವ್ನಿಂಗು ಮತ್ತು ಸಂಜೆ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬಿಡಲ್ಲ. Thank you for watching. ನೋಡಿ ಗ್ಲೋ ಹೆಂಗಿದೆ ಅಂತ. ಸೊ ಚೆನ್ನಾಗಿದೆ. ಫಸ್ಟ್ ಡೇಗೆ ಎಷ್ಟು ರಿಸಲ್ಟು ನೋಡೋಣ ಹೋಗ್ತಾ ಹೋಗ್ತಾ.